ಡೈಲಿ ಇವ್ರು ಬಾಗಿಲು ಹಾಕಿದ್ರು ಒಂದ್ಸರಿ ಬಂದು ನೋಡ್ಕೊಂಡು ಹೋಗಿರ್ತೀವಿ ಕುಡಿಯೋಕ್ಕೆ. ಟೀ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿದೆ, ಹೈ ಕ್ಲಾಸ್ ಇದೆ.
ಸರ್, ಮನೆಯಲ್ಲಿ ಬರೀ ಒಂದು 4-5 ಜನಕ್ಕಷ್ಟೇ ಟೀ ಮಾಡ್ತಾ ಇದ್ದೆ. ಇವತ್ತು 100 ಜನಕ್ಕೆ ಟೀ ಮಾಡ್ತಾ ಇದ್ದೀನಿ. ನನ್ನ ಪ್ರತಿ ತಿಂಗಳಿನ ಸಂಪಾದನೆ 80ರಿಂದ 1 ಲಕ್ಷ ತನಕ ಇದೆ ಸರ್. ಸರ್, ಒಂದು ಗಾದೆ ಮಾತೇ ಇದೆ, ಪ್ರತಿಯೊಬ್ಬ ಯಶಸ್ವಿ ಪುರುಷನ ಹಿಂದೆ ಮಹಿಳೆ ಇರ್ತಾರೆ ಅಂತ. ಬಟ್ ನನ್ನ ಯಶಸ್ಸಿನಿಂದ ನಮ್ಮ ಹಸ್ಬೆಂಡೇ ಇರೋದು. ಸರ್, ನಾನು ಒಂದು ಹೆಣ್ಮಗಳಾಗಿ ಹೇಳ್ತಾ ಇದ್ದೀನಿ, ಎಷ್ಟೋ ಜನ ಹೆಣ್ಮಕ್ಳಿಗೆ ಈ ಥರ ಹೊರಗಡೆ ಬಂದು ಬಿಸ್ನೆಸ್ ಮಾಡಬೇಕು ಅನ್ನೋರ್ಗೆ ತುಂಬ ಹೆಲ್ಪ್ ಆಗುತ್ತೆ. ಅವ್ರಿಗೆಲ್ಲರಿಗೂ ಶೇರ್ ಮಾಡಿ ಸರ್. ಸರ್ ನಮಸ್ತೆ, ನನ್ನ ಹೆಸರು ರೂಪಾ ಅಂತ. ನಮ್ಮೂರು ಮಂಡ್ಯ, ನಾವು ನೇಟಿವು. ಬಟ್ ನಾವು ಇರೋದೆಲ್ಲ ಇಲ್ಲೇ ಬೆಂಗಳೂರಿನಲ್ಲೇ. ನಾನು ಮನೇಲಿ ಮೊದಲು ಹೌಸ್ ವೈಫ್ ಆಗಿದ್ದೆ. ಬೇರೆ ಕಡೆ ವರ್ಕ್ಗೆ ಹೋಗಬೇಕು ಅಂತ ಥಾಟ್ ಇತ್ತು. ಬಟ್ ಬೇರೆ ಕಡೆ ಹೋಗೋದಕ್ಕಿಂತ ನಮ್ಮದೇ ಒಂದು ಓನ್ ಬಿಸ್ನೆಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಫೀಲ್ ಬಂತು. ಅದಕ್ಕೋಸ್ಕರ ಬೇರೆ ಏನೇನೋ ನೋಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಅದಕ್ಕಿಂತ ಇದು ಟೀ ಬಿಸ್ನೆಸ್ಸು ಚೆನ್ನಾಗಿರುತ್ತೆ ಅಂದ್ಕೊಂಡು ನಾವು ಪ್ರಾಚೀನ ಚಾದವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಬೇರೆ ಯಾವುದೇ ಮಾಡೋದಕ್ಕಿಂತ ಇದು ತುಂಬ ಜನಕ್ಕೆ ಯೂನಿಕ್ ಆಗಿದೆ, ಒಂಥರ ಇಷ್ಟ ಆಗುತ್ತೆ. ಜಾಸ್ತಿ ಟೀ ಕಾಫಿ ಕುಡಿತಾರೆ ಜನ. ಅದಕ್ಕೋಸ್ಕರ ಇದನ್ನೇ ಮಾಡೋಣ ಅಂತ ಯೋಚನೆ ಮಾಡಿ ಇದಕ್ಕೆ ಸ್ಟಾರ್ಟ್ ಮಾಡಿದ್ವಿ ಸರ್. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಎಲ್ಲ ಬರ್ತಿದೆ. ಟೀ ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿದೆ. ತುಂಬ ಜನ ಹೇಳ್ತಾ ಇದ್ದಾರೆ ಚೆನ್ನಾಗಿದೆ ಅಂತ. ಫ್ರಾಂಚೈಸಿಗೋಸ್ಕರನೂ ಎಷ್ಟೊಂದು ಜನ ಕೇಳ್ತಿದ್ದಾರೆ, ಎಲ್ಲಿ ತೊಗೊಂಡ್ರಿ, ಹೆಂಗೆ ಮಾಡಿದ್ರಿ ಅಂತ ಅಂದ್ಬಿಟ್ಟು. ಚೆನ್ನಾಗಿ ಆಗ್ತಿದೆ ಸರ್. ಇದರಲ್ಲಿ ಖುಷಿ ಕೂಡ ಇದೆ ನಮಗೆ ಸರ್. ಇದರಲ್ಲಿ ಆಲ್ಮೋಸ್ಟ್ ಒಂದು 20 ವೆರೈಟೀಸ್ ಆಫ್ ಟೀ ಕಾಫೀಸ್ ಎಲ್ಲ ಇದೆ ಸರ್. ಬಟ್ ನಮಗೆ ಬೇರೆ ಬೇರೆ ನೋಡಿದ್ದೀವಿ ನಾವು, ಬಟ್ ಅದ್ಯಾವುದು ಅಷ್ಟೊಂದು ನಮಗೆ ಯೂನಿಕ್ ಅನ್ಸಿಲ್ಲ. ಇದು ಹೆಸರೇ ಒಂಥರ ಚೆನ್ನಾಗಿದೆ, ಪ್ರಾಚೀನ ಅಂತ, ನಮ್ಮ ಹಳೆ ಕಾಲದ್ದು ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿದೆ. ಇದರಲ್ಲಿ ಅದರಲ್ಲೂ ಅಶ್ವಗಂಧ ಅನ್ನೋದೊಂದು ಟೀ ತುಂಬ ಚೆನ್ನಾಗಿ ಹೋಗ್ತಿದೆ ಸರ್. ಎಲ್ಲರೂ ತುಂಬ ಇಷ್ಟಪಡ್ತಿದ್ದಾರೆ. ಅದು ಅಲ್ಲದೆ ಇವ್ರದ್ದು ನಮ್ಮ ಕರ್ನಾಟಕದವ್ರದ್ದು, ಅದಕ್ಕೋಸ್ಕರ ನಾವು ಇದನ್ನೇ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ವಿ. ಅವರೇ ಬಂದು ಎಲ್ಲ ಚೆನ್ನಾಗಿ ಟ್ರೈನಿಂಗ್ ಕೊಡ್ತಾರೆ, ಅವರೇ ಹೇಳ್ಕೊಟ್ಟಿದ್ದಾರೆ. ಮನೇಲಾದರೆ ಒಂದೇ ಥರ ವೆರೈಟಿ ಟೀ ಮಾಡ್ತಾ ಇದ್ದಿದ್ದು, ಬಟ್ ಇಲ್ಲಿ ಎಷ್ಟೊಂದು ಥರ ವೆರೈಟೀಸ್ ಅವರೇ ಟ್ರೈನಿಂಗ್ ಕೊಟ್ಟಿದ್ದಾರೆ. ಎಲ್ಲ ಚೆನ್ನಾಗಿ ಆಗ್ತಿದೆ ಸರ್, ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಏನು ಪ್ರಾಬ್ಲಮ್ ಆಗ್ತಿಲ್ಲ ಸರ್. ಹಾಗೇನಿಲ್ಲ ಸರ್, ಬೆಂಗಳೂರಲ್ಲೇ ಮಾಡ್ಬೇಕಂತೇನಿಲ್ಲ, ಊರ ಕಡೆನೂ ಮಾಡ್ಬೋದು. ಅದರಲ್ಲೇ ಹೆಣ್ಮಕ್ಳು ಮಾಡ್ಕೊಂಡು ಹೋದರೆ ಅವ್ರಿಗೂ ಚೆನ್ನಾಗಿ ಬಿಸ್ನೆಸ್ ಮಾಡ್ಕೊಂಡು ಹೋಗೋದಕ್ಕಾಗುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ಇವರು ಒಂದ್ಸಲ ಇವ್ರದ್ದು ಒಂದು ಜಾಗ ಅಂತ ತೋರಿಸ್ಕೊಟ್ರೆ ಪೂರ್ತಿ ಬಂದು ಸೆಟಪ್ ಮಾಡ್ಕೊಡ್ತಾರೆ ಅವರೇ. ಆರಾಮಾಗಿ ಮಾಡ್ಬೋದು ಸರ್, ಏನೂ ಪ್ರಾಬ್ಲಮ್ ಇಲ್ಲ. ಬೆಂಗಳೂರು ಊರು ಅಂತ ಏನು ಡಿಫ್ರೆನ್ಸ್ ಆಗಲ್ಲ, ಊರಲ್ಲಿದ್ರೂ ಇನ್ನೂ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೋದು ಸರ್. ನಮ್ಮ ಹತ್ರ ಅಶ್ವಗಂಧ ಇದೆ, ರೋಸ್ ಟೀ ಇದೆ, ಲೆಮನ್ ಟೀ ಇದೆ, ಮ್ಯಾಂಗೋ ಟೀ ಇದೆ, ತುಂಬ ವೆರೈಟೀಸ್ ಇದೆ ಸರ್. ಹಿಂಗೆ ಹೇಳ್ಕೊಂಡು ಹೋಗ್ತಾ ಇದ್ದಾರೆ.
ಸ್ನ್ಯಾಕ್ಸಲ್ಲಿ
ಸ್ನ್ಯಾಕ್ಸಲ್ಲಿ ಸ್ಯಾಂಡ್ವಿಚ್ ಇದೆ, ಬರ್ಗರ್ ಇದೆ, ಫ್ರೆಂಚ್ ಫ್ರೈಸ್ ಇದೆ, ಸ್ಮೈಲೀಸ್ ಇದೆ, ವೆಜ್ ನಗೆಟ್ಸ್ ಇದೆ, ವೆಜ್ ಫಿಂಗರ್ಸ್ ಇದೆ, ಚೀಸಿ ಬಾಲ್ಸ್ ಇದೆ, ವೆರೈಟೀಸ್ ಆಫ್ ತುಂಬ ಇದೆ ಸರ್.
ಜ್ಯೂಸು.
ಜ್ಯೂಸಸಲ್ಲಿ ಮ್ಯಾಂಗೋ ಜ್ಯೂಸ್ ಇದೆ, ಆ್ಯಪಲ್ ಜ್ಯೂಸ್ ಇದೆ, ವಾಟರ್ ಮೆಲನ್ ಜ್ಯೂಸ್ ಇದೆ, ಇನ್ನೂ ವೆರೈಟೀಸ್ ಆಫ್ ತುಂಬ ಜ್ಯೂಸಸ್ ಇದೆ ಸರ್. ಹಾಗೆ ಮೊಜಿಟೋಸ್ ಬರುತ್ತೆ, ಅದು ಟೇಸ್ಟ್ ತುಂಬ ಚೆನ್ನಾಗಿದೆ. ಮಿಲ್ಕ್ ಶೇಕ್ಸ್ ಇದೆ, strawberry milk shake, vanilla milk shake, chocolate milk shake ಎಲ್ಲ ತುಂಬ ಚೆನ್ನಾಗಿ ಹೋಗ್ತಿದೆ ಸರ್. ಬಟ್ ನಮಗೆಲ್ಲದಕ್ಕಿಂತ ಇದೇ ಬೆಟರ್ ಅಂತ ಅನಿಸಿದೆ. ತುಂಬ ಕಡಿಮೆ ಪ್ರೈಸಲ್ಲೇ ಮಾಡಿಕೊಡ್ತಾರೆ ಸರ್, ಏನು ತೊಂದರೆ ಇಲ್ಲ ಸರ್. ಹಂಗೆ ಹೋಲ್ಸ್ಕೊಂಡ್ರೆ ಒಂದು ತಿಂಗಳಿಗೆ 90 to 1 lakh ಆಗ್ತಿದೆ ಸರ್, ಆರಾಮಾಗಿ ಮಾಡ್ಬೋದು ಸರ್. ಇವಾಗ 2 ಮಂತ್ಸ್ ಆಗಿದೆ ನಾವು ಓಪನ್ ಮಾಡಿ, ಚೆನ್ನಾಗಿ ರನ್ ಆಗ್ತಿದೆ ಸರ್. ಸರ್, ನಾರ್ಮಲ್ ಟೀ ಶಾಪಲ್ಲಿ ನಿಮ್ಗೆ ಒಂದೇ ವೆರೈಟೀಸ್ ಸಿಗುತ್ತೆ, ಇಲ್ಲಿ ತುಂಬ ವೆರೈಟೀಸ್ ಸಿಗುತ್ತೆ. ಬಟ್ ಇದರಲ್ಲೆಲ್ಲ ಫ್ಯಾಮಿಲಿ ಮಕ್ಳುಗಳು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಬಂದರೆ.
ನಾರ್ಮಲ್ ಟೀ ಕಾಫಿ ಶಾಪ್ಗಿಂತ ಇದು ತುಂಬ ಚೆನ್ನಾಗಿದೆ ಸರ್, ಮಾಡ್ಬೋದು. ಓದಿರೋರು ಮಾಡ್ಬೋದು, ಓದಿಲ್ಲ ಅಂದ್ರೂ ಮಾಡ್ಬೋದು ಸರ್, ಏನೂ ಪ್ರಾಬ್ಲಮ್ ಇಲ್ಲ. ಏನೂ ಗೊತ್ತೇ ಇಲ್ಲ ಅಂದವ್ರಿಗೆ ಅವರೇ ನೀಟಾಗಿ ಟ್ರೈನಿಂಗ್ ಕೊಟ್ಟು ಎಲ್ಲ ಹೇಳ್ಕೊಡ್ತಾರೆ ಸರ್, ಮಾಡ್ಕೊಂಡು ಹೋಗ್ಬೋದು ಸರ್. ಹಾಗೇನಿಲ್ಲ, ಹೊರಗಡೆ ಕೆಲಸಕ್ಕೆ ಅಂತ ಹೋದ್ರೆ ಒಬ್ರು ಕೈ ಕೆಳಗಡೆ ಕೆಲಸ ಮಾಡಬೇಕು, ತುಂಬ ಪ್ರೆಷರ್ ಇರುತ್ತೆ, ಆ ಥರ ಎಲ್ಲ ಪ್ರಾಬ್ಲಮ್ ಬೇಡ. ಇವಾಗ ನಾವೇ ಓನರ್ ಅಲ್ವಾ ಇದಕ್ಕೆ, ಅದಕ್ಕೋಸ್ಕರ ನಮ್ಮದೇ ಓನಾಗಿ ಏನಾದರೂ ಮಾಡೋಣ ಅಂತ ಅನ್ಸಿ ನಾವು ಈ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದು ಸರ್. ಸರ್, ನಮ್ಮ ಅಡ್ರೆಸ್ ಬಂದು ಚಂದ್ರ ಲೇಔಟ್ ವಾಟರ್ ಟ್ಯಾಂಕ್ ಹತ್ರ 14th main road sir, ಪ್ರಾಚೀನ ಚಹಾ ಅಂತ ಇದೆ, ಅಲ್ಲಿ ಬರ್ಬೋದು.
ತುಂಬ ಚೆನ್ನಾಗಿ ಮಾಡಿದರೆ, ತುಂಬ ಚೆನ್ನಾಗಿದೆ. ನಾನು ರೆಗ್ಯುಲರ್ ಕಸ್ಟಮರ್ ಇಲ್ಲಿ. ಪ್ರಾಚೀನ ಟೀ ಅಂತ ಇದೆ, ಆ ತಕ್ಕನಂತೆ ಚೆನ್ನಾಗೇ ಒಂದು ರೀಸನಬಲ್ ಟೇಬಲ್ಲಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಈ ಥರ ಟೇಸ್ಟ್ ಕೊಟ್ಟರೆ ಒಳ್ಳೆ ಬಿಸ್ನೆಸ್ ಆಗುತ್ತೆ. ತುಂಬಾ ಅಂದರೆ ತುಂಬಾ ಚೆನ್ನಾಗಿದೆ.
ಟೀ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿದೆ, ಹೈ ಕ್ಲಾಸ್ ಇದೆ.